ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶುಭ್ರವರ್ಣವು ದೇಹ ಪುಟ್ಟಿಹ, ಶುಭ್ರವಸ್ತ್ರವು ಬಾಹು ನಾಲ್ಕು, ಶುಭ್ರಪುಷ್ಪ ತ್ರಿನೇತ್ರ ಮೌಕ್ತಿಕ ಹಾರಕರ ಪಾತ್ರೆ, ಶುಭ್ರದಂದುಗೆ ಪದದೊಳಾಂತು, ಶುಭ್ರಪಾತ್ರೆಯೊಳನ್ನ ಪಿಡಿದಿಹ, ಶುಭ್ರಮೂರ್ತಿಯು ಅನ್ನಪೂರ್ಣೆಯ ಧ್ಯಾನಮೂರ್ತಿಯಂದ ಅಂಥೇಳಿ ದೇವಿ ಪುರಾಣದೊಳಗೆ ಅನ್ನಪೂರ್ಣೇಶ್ವರಿಯನ್ನು ಕುರಿತು ಬಹಳ ಸುಂದರವಾದಂಥ ಒಂದು ವಿಷಯವನ್ನು ಹೇಳ್ತಾರೆ. ಶುಭ್ರವಾದಂಥ ವಸ್ತ್ರವನ್ನು ಧರಿಸಿದಾಳಂತ, ಶುಭ್ರವಾದಂಥ ಮೈ ಬಣ್ಣ ಐತಂತ, ಶುಭ್ರವಾದಂಥ ಆಭರಣಗಳನ್ನು ತೊಟ್ಟಾಳ, ಚತುರ್ಭುಜಳಾಗಿದ್ದಾಳ, ಕಾಲೊಳಗ ಶುಭ್ರವಾದಂಥ ಬೆಳ್ಳಿಯ ಗೆಜ್ಜೆಗಳನ್ನು ಧರಿಸಿದಾಳ, ಶುಭ್ರವಾದಂಥ ಪಾತ್ರೆಯೊಳಗ ಅನ್ನವನ್ನು ಹಿಡಿದಾಳ, ಶುಭ್ರವಾದಂಥ ಅನ್ನ ತುಂಬೈತಿ ಪಾತ್ರೆ ಒಳಗ. ಎಲ್ಲರಿಗೂ ಸಹಿತ ಬಡಿಸಿ ಎಲ್ಲರನ್ನೂ ಶುಭ್ರರನ್ನಾಗಿ ಮಾಡುವಂಥ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ಅಂಥೇಳಿ ಭಾಳ ಚಂದ ಹೇಳಿದರು. ಯಾವಾಗ ಪರಮೇಶ್ವರ ಬ್ರಹ್ಮನ ಶಿರಚ್ಛೇದನವನ್ನು ಮಾಡಿದ, ಆವಾಗ ಆ ಬ್ರಹ್ಮ ಕಪಾಲ ಪರಮಾತ್ಮನ ಬೆರಳನ್ನು ಕಚ್ಚಿ ಹಿಡಿತು. ಆ ಬ್ರಹ್ಮ ಹತ್ಯಾ ದೋಷ ಹತ್ತಿ ಪರಮಾತ್ಮನ ಮೈಯೊಳಗಿಂದ ರಕ್ತ ಸೋರಾಕತ್ತೈತಿ ಕೈಯಾಗಿಂದ. ಏನು ಮಾಡಿದರೂ ಸಹಿತ ಸಮಾಧಾನ ಆಗವಲ್ತು. ಆ ಬ್ರಹ್ಮ ಕಪಾಲದಿಂದ ಹೆಂಗೆ ಮುಕ್ತಿ ಪಡ್ಕೋಬೇಕಂತ ಹೇಳಿ ಅನೇಕ ಪ್ರಯತ್ನಗಳನ್ನು ಮಾಡಿದ ಪರಮಾತ್ಮ. ಕಟ್ಟ ಕಡೆಗೆ ಯಾವಾಗ ಆ ಭಗವಂತ ಕಾಶೀಪಟ್ಟಣಕ್ಕೆ ಹೋಗಿ ವಿಶಾಲಾಕ್ಷಿ ಪಾರ್ವತಿಯ ಅವತಾರ ಆಕೆಯ ಮುಂದೆ ಹೋಗಿ ಭಿಕ್ಷೆಯನ್ನು ಬೇಡಿದ. ಜಗನ್ಮಾತೆ ತುಂಬ ಹೃದಯದಿಂದ ಅನ್ನವನ್ನು ಆ ಬ್ರಹ್ಮ ಕಪಾಲದೊಳಗೆ ಹಾಕಿದ ತಕ್ಷಣ ಬ್ರಹ್ಮಕಪಾಲ ತುಂಬಿ ಬ್ರಹ್ಮಕಪಾಲದಿಂದ ಪರಮಾತ್ಮನಿಗೆ ಉಂಟಾದಂತಹ ದೋಷ ದುಃಖ ನಿವೃತ್ತಿಯಾಯಿತು. ಅದಕ್ಕಾಗಿ ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶಿಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾ ಅನ್ನಪೂರ್ಣೇಶ್ವರಿ ಅಂಥೇಳಿ ಅನ್ನಪೂರ್ಣೇಶ್ವರಿಯನ್ನು ಆದಿಗುರು ಶಂಕರ ಭಗವತ್ಪಾದರು ಸ್ತೋತ್ರಗೈದು ಆಕೆಯನ್ನು ಹಾಡಿ ಹೊಗಳಿದರು. ಆ ಅನ್ನಪೂರ್ಣೇಶ್ವರಿ ಎಲ್ಲಿದಾಳಪ್ಪ ಅಂತಂದ್ರೆ ಕೇವಲ ಕಾಶಿ ಒಳಗಿಲ್ಲ, ಪ್ರತಿ ಒಂದು ಅನ್ನದ ಅಗಳಿನೊಳಗನೂ ಸಹಿತ, ಪ್ರತಿಯೊಂದು ಪ್ರಸಾದದ ಕನಕನದಲ್ಲಿಯೂ ಸಹಿತ ಆ ಜಗನ್ಮಾತೆ ತುಂಬಿ ತುಳುಕಾಕತ್ತಾಳ. ನೀರಡಿಕೆ ಆದಾಗ ನೀರು ಕುಡಿದ್ವಿ ಅಂದ್ರೆ ಅದರಲ್ಲಿನ ಅನ್ನಪೂರ್ಣೇಶ್ವರಿ. ಹೊಟ್ಟೆ ಹಸದಾಗ ಊಟವನ್ನು ಮಾಡಿದ್ವಿ ಅಂದ್ರೆ ಅದರಲ್ಲಿನ ಅನ್ನಪೂರ್ಣೇಶ್ವರಿ. ಪ್ರತಿಯೊಂದು ಕನಕನದಲ್ಲಿಯೂ ಸಹಿತ ಜಗನ್ಮಾತೆ ವಿರಾಜಮಾನಳಾಗಿದ್ದಾಳೆ. ಅದಕ್ಕಾಗಿ ಮನುಷ್ಯ ಜನ್ಮ ನಮ್ಮದು ಸಾರ್ಥಕ ಮಾಡ್ಕೋಬೇಕಂದ್ರೆ ಅನ್ನವನ್ನು ವಿಶೇಷವಾಗಿ ಗೌರವಿಸಬೇಕು. ಪಂಚಕೋಶಾತೀತವಾದಂಥ ಈ ಶರೀರ ಮುಖ್ಯವಾಗಿ ಅನ್ನಮಯ ಕೋಶ. ಅನ್ನ ಇಲ್ಲ ಅಂದ್ರೆ ಈ ಶರೀರ ಬದುಕಕ್ಕನ ಸಾಧ್ಯವಿಲ್ಲ. ನಾವು ಉಪವಾಸ ಇರ್ತೇವಪ್ಪ ಅಂದ್ರೆ ನಾವು ಏನು ಗಾಳಿ ಉಸಿರು ಒಳಗೆ ಹೋಗಿ ಬರಾಕತ್ತೈತಲ್ಲ, ಅದು ಒಂದು ರೀತಿಯಿಂದ ಅನ್ನನ ಐತಿ. ಅದರಿಂದನೂ ಸಹಿತ ನಮ್ಮ ದೇಹಕ್ಕೆ ಒಂದು ಪೋಷಣೆ ಸಿಗಾಕತ್ತೈತಿ. ಅದಕ್ಕಾಗಿ ಪ್ರತಿಯೊಂದು ಕನಕನದಲ್ಲಿಯೂ ಸಹಿತ ಅನ್ನಪೂರ್ಣೇಶ್ವರಿ ವಿರಾಜಮಾನಳಾಗಿದ್ದಾಳೆ. ಅದಕ್ಕೆ ಪ್ರಸಾದವನ್ನು, ಅನ್ನವನ್ನು, ಊಟವನ್ನು ಯಾರು ಗೌರವಿಸುತ್ತಾರೋ ಅವರು ಉದ್ಧಾರ ಆಗಿ ಹೋಗುತ್ತಾರೆ. ಅದಕ್ಕೆ ಯಾರೂ ಅನ್ನವನ್ನು, ಪ್ರಸಾದವನ್ನು ತಿರಸ್ಕರಿಸಬಾರದು. ಒಂದು ತುತ್ತು ಉಣ್ಣುವಾಗ ಆ ಜಗನ್ಮಾತೆಯನ್ನು ಸ್ಮರಿಸಬೇಕು. ತಾಯಿ, ನಿನ್ನ ಕೃಪಾ ಇದ್ದಿದ್ದಕ್ಕನ ನನಗೆ ಈ ಒಂದು ಭೋಗ ಭಾಗ್ಯಗಳ ದೊರೆತಾವ. ನಿನ್ನ ಕೃಪಾನ ಇಲ್ಲ ಅಂದ್ರೆ ಯಾವ ಭೋಗ ಭಾಗ್ಯಗಳೂ ಇಲ್ಲ, ನನ್ನ ಜೀವನ ಶೂನ್ಯ. ಇಂತಹ ಒಂದು ಕೃತಜ್ಞತಾ ಭಾವವನ್ನು ನಾವು ಉಣ್ಣುವಂತಹ ಒಂದೊಂದು ಅಗಳಿಗಿನೂ ಸಹಿತ ನಾವು ಸಲ್ಲಿಸಬೇಕು. ಅಂದಾಗ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತೈತೆ ಅಂಥೇಳಿ ನನ್ನ ಅಭಿಪ್ರಾಯ. ಸಿದ್ಧಾರೂಢಪ್ಪವರು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಅವತಾರಣ ಇದ್ದರು. ಭವಬಂಧನವನ್ನು ಹರ್ಕೊಳ್ಳಿಕ್ಕೆ, ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಮುಖ್ಯವಾಗಿ ಎರಡು ಮಾರ್ಗಗಳನ್ನು ಸೂಚಿಸಿದರು ಸದ್ಗುರು ಸಿದ್ಧಾರೂಢರು. ಒಂದು, ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸುವುದು. ಇನ್ನೊಂದು, ಹಸಿದವರಿಗೆ ಪ್ರಸಾದವನ್ನು ಹಂಚುವುದು. ಇವು ಎರಡು ನೀ ಮಾಡಿದಿಪ ಅಂತಂದ್ರೆ ನಿನ್ನ ಜನ್ಮನ ಪಾವನ. ಓಂ ನಮಃ ಶಿವಾಯ ಅನ್ನು, ಹಸಿದವರಿಗೆ ಊಟಕ್ಕೆ ನೀಡು, ಮುಗೀತು. ಇಷ್ಟು ನಿನ್ನ ಜನ್ಮದೊಳಗೆ ಪಾಲಿಸ್ಕೊಂತ ಹೋದಿಪ ಅಂದ್ರೆ ಇದೋ ಜನ್ಮ ಕಡಿ ಆಗತೈತೆ ಅಂಥೇಳಿ ಸಿದ್ಧಾರೂಢಪ್ಪಗಳು ಬಹಳ ಸುಂದರವಾಗಿ ಹೇಳಿದಾರೆ. ಸಿದ್ಧಾರೂಢ ಅಪ್ಪನವರು ಯಾದವಾಡಕ್ಕೆ ಹೋದಾಗ ಸಂಚಾರ ಮಾಡ್ಕೊತ ಬರುವ ಸಮಯದೊಳಗೆ ಆ ಯಾದವಾಡದೊಳಗೆ ಏನು ಮಾಡಿದಾರಪ್ಪ ಅಂತಂದ್ರೆ, ಒಬ್ಬ ಗುಡಿಸಲ, ಆ ಗುಡಿಸಲದೊಳಗೆ ಗಂಡ ಹೆಂಡತಿ ಇಬ್ಬರು, ಒಂದು ರೊಟ್ಟಿತ್ತು, ಒಂದಿಷ್ಟು ಪುಂಡಿ ಪಲ್ಯ ಇತ್ತು. ಅದನ್ನು ಊಟ ಮಾಡ್ಬೇಕು ಇಬ್ಬರು ಅರ್ಧ ಅರ್ಧ ಅಂತ ಅನ್ಕುಡ್ದ ಒಂದು ಲಂಗೋಟಿ ಮ್ಯಾಲೆ ಯೌವನ ಭರಿತರಾದಂಥ ಭಾಳ ಆದ್ರೆ ಒಂದು 22-23 ವರ್ಷದ ಸಿದ್ಧಾರೂಢರು ಬಂದು ನಿಂತಾರ. ಗಂಡ ಹೇಳ್ತಾನೆ ಹೆಂಡತಿಗೆ ಏನಂತಂದ್ರೆ, ಯಾರೋ ಒಬ್ಬರು ಮಹಾತ್ಮರು ಕಾಣ್ತಾರ, ನಮ್ಮ ಪಾಲಿನ ರೊಟ್ಟಿ ಅವರಿಗೆ ಕೊಟ್ಟು ಬಿಡು ಅಂತ ಹೇಳಿದ. ಒಂದಿಷ್ಟು ಅಡಿಕೆ ಬೆಟ್ಟದಷ್ಟು ಪುಂಡಿ ಪಲ್ಯ ಒಂದು ರೊಟ್ಟಿ ಒಯ್ದು ಸಿದ್ಧಾರೂಢರ ಕೈಯಾಗ ಕೊಟ್ಟಾಳ.
ಸಿದ್ಧಾರೂಢರು ಹೇಳ್ತಾರೆ, ಯವ್ವ ರೊಟ್ಟಿ ನೋಡ್ರಿ ಇಷ್ಟು ದೊಡ್ಡದೈತಿ, ಪಲ್ಯ ನೋಡ್ರಿ ಈಟ ಐತಿ, ಹೆಂಗೆ ತಿನ್ನಲಿ ಅಂತ ಕೇಳಿದರು. ಆ ಪುಂಡಿ ಪಲ್ಯ ರೊಟ್ಟಿ ತುಂಬ ಸೌರಿ ಕೊಟ್ಲು. ಯವ್ವ ಎಲ್ಲಿ ನೋಡಿದಲ್ಲಿ ಪಲ್ಯನ ಕಾಣಕತ್ತೈತಿ, ಮುರಿಯಾಕ ರೊಟ್ಟಿನ ಸಿಗಬಲ್ತು, ಹೆಂಗೆ ಮಾಡಲಿ ಅಂತ ಕೇಳಿದರು. ಆವಾಗ ಆ ತಾಯಿ ಏನು ಮಾಡ್ತಾಳಂದ್ರೆ ಆ ರೊಟ್ಟಿ ಸುಳ್ಳಿ ಸುತ್ತಿ ಸಿದ್ಧಾರೂಢರ ಕೈಯಾಗ ಕೊಟ್ಟು ನಮಸ್ಕಾರ ಮಾಡಿದ್ಲು. ಆ ರೊಟ್ಟಿ ಒಂದಿಷ್ಟು ಕಡಿದು ಒಂದಿಷ್ಟು ಆಕಿ ಕೈಯಾಗ ಕೊಟ್ಟರು. ಇನ್ನೊಂದಿಷ್ಟು ಒಯ್ದ ಪುರಾಣ ನಡೆದಿತ್ತು, ಅಲ್ಲಿ ಹೋಗಿ ಪುರಾಣದ ಮೇಲೆ ಇಟ್ಟರು. ಯಾವ ಯಾದವಾಡದ ಆ ಹೆಣ್ಮಗಳು ಸಿದ್ಧಾರೂಢರಿಗೆ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟಿದ್ಲು, ಆಕೆ ಕುಲಕೋಟಿಗಳ ಉದ್ಧಾರವಾಗಿ ಹೋದು, ಕೋಟ್ಯಾಧೀಶ್ವರಳಾದಳು. ಎಂಥ ಮಹಿಮಾ ಐತೆ ನೋಡ್ರಿ ಈ ಅನ್ನದೊಳಗೆ, ಈ ಪ್ರಸಾದದೊಳಗೆ, ಪ್ರಸಾದ ವಿತರಣೆಯೊಳಗೆ ಅಂಥೇಳಿ ನಾವಿಲ್ಲಿ ತಿಳ್ಕೋಬೇಕು. ಶಿವರಾತ್ರಿ ಜಾತ್ರೆ ನಡೆದಾಗ ಒಬ್ಬ ಹೊಟ್ಟೆತುಂಬ ಉಂಡು ಹೆಚ್ಚಿಗೆ ನಡೆಸ್ಕೊಂಡ ಉಳಿದಿದ್ದ ಅನ್ನ ಆ ಇಸ್ತ್ರಿ ಎಲಿ ತೊಗೊಂಡು ಚೆಲ್ಲಾಕ ಹೊಂಟಿದ್ದ. ಆವಾಗ ಸಿದ್ಧಾರೂಢರು ಅದನ್ನು ನೋಡಿ ಅವನ ಬೆನ್ನು ಹತ್ತಿ ಓಡಿ ಹೋಗಿ ಅವನ ಕೈಯಾಗಿಂದ ಆ ಎಲಿ ಕಸ್ಕೊಂಡ, ಏನು ಮಾಡಕತ್ತೀವೋ ಇದನ್ನಂತ ಕೇಳಿದ್ರು. ಸಾಕಾಗೈತ್ರಿ, ಚೆಲ್ಲಾಕ ಹೊಂಟಿನಿ ಅಂದ. ಎಂಥ ಹುಚ್ಚದಿಯೋ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯನ್ನು ಚೆಲ್ತೇನಂತೀಯಲ್ಲೋ, ಚೆಲ್ಲಬೇಡ ತಾಯಿಲಿ ಅಂಥೇಳಿ ಜಾತ್ರೆ ಪ್ರಸಾದದೊಳಗೆ ಅದನ್ನು ಕೂಡಿಸಿದ್ರಂತ ನೋಡ್ರಿ. ಎಷ್ಟು ಅನ್ನದ ಅಗಳಿಗೆ ಆ ಅನ್ನಕ್ಕೆ ಮಹತ್ವವನ್ನು ಕೊಟ್ಟರು ಸಿದ್ಧಾರೂಢರು. ಅದಕ್ಕಾಗಿನ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಾಗಿ ನಿಂತರು. ಕುಂಬಾರ ಮಾಡಿದ ಹನತಿಯಲಿ ಗಾಣಿಗ ತೀಡಿದ ಎಣ್ಣೆಯ ಹೊಯ್ದು, ಒಕ್ಕಲಿಗ ಬಿತ್ತಿದ ಹತ್ತಿಯ ನಿಟ್ಟು, ವ್ಯಾಪಾರಿ ಹುಟ್ಟಿಸಿದ ಕಡ್ಡಿಯ ಗೀರಿ, ವಿಪ್ರ ಹೊತ್ತಿಸಿದ ಜ್ಯೋತಿಗೆ ಜಾತಿ ಯಾವುದು ಅಂಥೇಳಿ ಬಹಳ ಚಂದ ಕೇಳಿದಾರೆ. ಜಾತಿ ಇಲ್ಲದ ಜ್ಯೋತಿಯಾಗಿ ಬೆಳಗಿದಂಥವರು ಸದ್ಗುರು ಸಿದ್ಧಾರೂಢರು. ಅವರು ನಿನ್ನ ಜಾತಿ ಯಾವುದಂತ ಕೇಳಲಿಲ್ಲ. ಯಾರು ಹಸಿದು ಬಂದಾರೋ ಅವರನ್ನು ತುತ್ತು ಮಾಡಿ ಉಣಿಸಿ ತೃಪ್ತಿಪಡಿಸಿದರು. ಅವರ ಕಷ್ಟಗಳನ್ನು ಆಲಿಸಿದರು.
ಹೆದರಬೇಡ, ಪರಮಾತ್ಮನಿದ್ದಾನ, ನಿನ್ನ ಕಾಯಕವನ್ನು ನಿಷ್ಠೆಯಿಂದ ಮಾಡಿ ಆ ಭಗವಂತನ ಮೇಲೆ ವಿಶ್ವಾಸ ಇಡಂತೇಳ್ಕರ ಧೈರ್ಯವನ್ನು ತುಂಬಿದರು ನೋಡ್ರಿ ಸಿದ್ಧಾರೂಢರು. ಎಂಥ ಒಂದು ಪರಮಾತ್ಮ ನಮಗೆ ಪ್ರಾಪ್ತನಾದ ಅಂತ ಇಷ್ಟರ ಮೇಲೆ ನಾವು ತಿಳ್ಕೋಬೇಕು. ಸಿದ್ಧಾರೂಢರು ಎದಕ್ಕೆ ಬಂದಾರಂದ್ರೆ, ವಿಶಾಲನೊಸಲಿಗೆ ವಿಭೂತಿ ಧರಿಸಿದ ಕಂದನ ರೂಪದಲ್ಲಿ ಬೆಳ್ಳಿ ಬೆಟ್ಟವನ್ನು ತೊರೆದ ಶಿವನು ಅವತರಿಸಿದ ಭೂಮಿಯಲ್ಲಿ ಮಾನವರ ಸುಖ ದುಃಖವನರಿಯಲು ತಾನರ ವೇಷದಲ್ಲಿ ಅಂತ ಸಾಕ್ಷಾತ್ ಪರಮಾತ್ಮ ನಮ್ಮಂಥ ಮುಮುಕ್ಷುಗಳ ಸುಖ ದುಃಖವನ್ನು ಕೇಳಲಿಕ್ಕ, ನಮ್ಮ ಜೀವನದೊಳಗೆ ಧೈರ್ಯವನ್ನು ತುಂಬಲಿಕ್ಕ, ನಮ್ಮೆಲ್ಲರಿಗೂ ಸಹಿತ ಮೋಕ್ಷವನ್ನು ಪ್ರದಾನ ಮಾಡಲಿಕ್ಕಾಗಿ ಮನುಷ್ಯ ಜನ್ಮವನ್ನು ತಾಳಿ ಸಿದ್ಧಾರೂಢರ ರೂಪದಿಂದ ಬಂದ ಆ ಪರಮಾತ್ಮ ಅಂತ. ಒಂದು ಸಾರಿ ಏನಾಗಿತ್ತು, ದೊಡ್ಡ ಅಡಿಗೆ ಮನೆಯೊಳಗೆ ಸಿದ್ಧಾರೂಢರು ಪ್ರಸಾದಕ್ಕಂತ ಹೇಳ್ಕೊಂತಾರ. ಆ ಗದ್ದಿಗೆ ಮೇಲೆ ಕೆಳಗೆಲ್ಲರೂ ಪಂಕ್ತಿ ಸಾಲು ಕುಂತಾವ, 5-6 ಸಾಲು ಕುಂತಾವು. ಎಲ್ಲರಿಗೂ ಊಟಕ್ಕೆ ಬಡಸಾಕ ಎಲೆ ಹಾಕಿದಾರ. ಆವಾಗಿನ ಕಾಲಕ್ಕೆ ಒಂದು ಸ್ವಲ್ಪ ಜನ ಭೇದ ಭಾವವನ್ನು ಮಾಡ್ತಿದ್ರು, ಭೇದ ಭಾವ ಮಾಡ್ತಿದ್ರು. ಒಬ್ಬ ಭಾಳ ಬಡವ ಪಾಪ, ಅವನು ಬಂದು ಏನು ಮಾಡಿದ ಅಂತಂದ್ರೆ ಆ ಪಂಕ್ತಿ ಒಳಗೆ ಕುಂತ. ಊಟವನ್ನು ಬಡಿಸ್ತಾ ಇದ್ದಂತಹ ಒಂದಿಬ್ಬರು ಏನು ಮಾಡಿದ್ರಂದ್ರೆ, ನೀ ಯಾಕೆ ಇಲ್ಲಿ ಬಂದು ಕುಂತಿ ಅಂದ್ರವ್ರು. ಎಲ್ಲ ಮೈಲಿಗೆ ಮಾಡ್ತಾನೇವ ಅಂತ ನೋಡ್ರಿ, ಸಾಕ್ಷಾತ್ ಸಿದ್ಧಾರೂಢರ ಮುಂದನೆ ಹಿಂಗೆ ಘಟನೆಗಳಾಗಿದಾವು. ಆವಾಗ ಇಲ್ಲ, ನನಗೆ ಹೊಟ್ಟೆ ಹಸದೈತಿ, ನನಗೂ ಪ್ರಸಾದ ಕೊಡ್ರಿ ಅಂದವ. ಇಲ್ಲಿ ಕೊಂಡ್ರೆ ಬೇಡ, ಹೊರಗೆ ನಡಿ ಹೊರಗೆ ನಡಿ ಅಂದ್ರವ್ರು. ಆವಾಗ ಸಿದ್ಧಾರೂಢರು ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು ಅನ್ನೋರು ಹಂಗೆ ಸಿದ್ಧಾರೂಢಪ್ಪಗಳು ಒಟ್ಟು ತತ್ವ ಬೋಧನೆಯನ್ನು ಮಾಡ್ಕೋತನೇ ಇರ್ತಿದ್ರಂತವ್ರು.
ಎಲ್ಲರಿಗೂ ಊಟಕ್ಕೆ ನೀಡಾಕತ್ತಾರ. ತಮ್ಮದು ತಾಟಿ ಮುಂದೆ ಇಟ್ಕೊಂಡು ಕುಂತಾರ ಸಿದ್ಧಾರೂಢರು. ಹೇಳ್ತಿದ್ರಂತ ನೋಡ್ರಿ, ಏನಂದ್ರೆ, ನೋಡ್ರಿಪ್ಪ, ಲಕ್ಷ್ಮೀ ಭೇದ ಭಾವವನ್ನು ಮಾಡಬಹುದು, ಸರಸ್ವತಿ ಭೇದ ಭಾವವನ್ನು ಮಾಡಬಹುದು, ಆದ್ರೆ ಅನ್ನಪೂರ್ಣೇಶ್ವರಿ ಮಾತ್ರ ಭೇದ ಭಾವವನ್ನು ಮಾಡೋದಿಲ್ಲಪ್ಪ ಅಂದ್ರಂತ ನೋಡ್ರಿ. ಎಷ್ಟು ಚಂದ ಮಾತು ಹೇಳಿದರು. ಕೆಲವು ಮಂದಿಗೆ ಸಂಪತ್ತು ಇರಬಹುದು, ಕೆಲವು ಮಂದಿ ಬಡವರಿರಬಹುದು, ಕೆಲವು ಮಂದಿ ಭಾಳ ಬುದ್ಧಿವಂತರಿರಬಹುದು, ಕೆಲವು ಮಂದಿ ಬುದ್ಧಿಹೀನರಿರಬಹುದು. ಆದರೆ ಶ್ರೀಮಂತನಿಗೆ, ಬಡವನಿಗೆ, ಜ್ಞಾನಿಗೆ, ಅಜ್ಞಾನಿಗೆ ಹಸಿವಿನ ಅನುಭವ ಒಂದೇ ರೀತಿ ಇರ್ತೈತಿ. ಎಷ್ಟು ಚಂದ ಹೇಳಿದ್ರು, ಹಸಿವಿನ ಅನುಭವ ಒಂದೇ ರೀತಿ ಇರ್ತೈತಿ. ಶ್ರೀಮಂತಗನೂ ಹಸದಾಗ ಅದ ಅನುಭವ, ಬಡವನಿಗೂ ಹಸದಾಗ ಅದ ಅನುಭವ, ಜ್ಞಾನಿಗೂ ಹಸದಾಗ ಅದ ಅನುಭವ, ಅಜ್ಞಾನಿಗೂ ಹಸದಾಗ ಅದ ಅನುಭವ. ನಮ್ಮಷ್ಟಕ್ಕೆ ನಾವು ದೊಡ್ಡವರು ಅಂತ ಅನಿಸ್ಕೊಳ್ಳೋರು ಅವ್ರಿಗೂ ಅದ ಅನುಭವ, ನೀವು ಸಣ್ಣವರು ಅಂತ ಹೇಳಿಕಾರ ಅನ್ನುವಂಥವ್ರಿಗೆ ಅವ್ರಿಗೂ ಅದ ಅನುಭವ. ಹೊಟ್ಟೆ ಹಸಿದು ಸಂಕಟ ಆಗೋ ಸಮಯದೊಳಗೆ ಅನ್ನವನ್ನು ಸ್ವೀಕಾರ ಮಾಡಿದ ಕೂಡಲೇ ಎಲ್ಲರಿಗೂ ಆಗುವಂಥ ತೃಪ್ತಿನೂ ಒಂದ ನೋಡ್ರಿ. ಬಡವಗೊಂದಿಟ್ಟೆ ಕಡಿಮೆ ತೃಪ್ತಿ, ಶ್ರೀಮಂತಗೊಂಡಿಟ್ಟು ಹೆಚ್ಚಿಗೆ ತೃಪ್ತಿ, ಬುದ್ಧಿವಂತಗೆ ಸ್ವಲ್ಪ ಹೆಚ್ಚಿಗೆ ತೃಪ್ತಿ, ಬುದ್ಧಿಹೀನನಿಗೆ ಸ್ವಲ್ಪ ಕಡಿಮೆ ತೃಪ್ತಿ ಅಂಥೇಳಿ ಇರುವುದಿಲ್ಲ. ಭೇದ ಭಾವರಹಿತವಾದಂಥ ದೇವತೆ ಅಂತಂದ್ರೆ ಈ ಅನ್ನಪೂರ್ಣೇಶ್ವರಿಪ ಅಂತ ಹೇಳ್ಕೋಂತನ ಕುಂತಿದ್ರವರು. ಅಷ್ಟಾದ್ರೂ ಸಹಿತ ಆ ಬಡ ಮನುಷ್ಯನನ್ನು ಪಾಪ ಹೊರಗೆ ಹಾಕಿ ಬಿಟ್ಟರು. ಸಿದ್ಧಾರೂಢರು ಏನು ಮಾಡಿದ್ರಂತಂದ್ರೆ, ತಾವೇನು ಬಡಿಸಿಕೊಂಡಿದ್ರು ತಾಟ, ಆ ಒಂದು ಪ್ರಸಾದದ ತಾಟನ್ನು ತೊಗೊಂಡು ತಾವು ಎದ್ರು. ಸಿದ್ಧಾರೂಢರು ಯಾಕೆ ಎದ್ರಂತ ಎಲ್ಲರೂ ನೋಡಾಕತ್ತಾರ. ಎಲ್ಲರಿಗೂ ಹೇಳ್ತಾರೆ ಸಿದ್ಧಾರೂಢರು, ನೀವು ಅಲ್ಲೇ ಕುಂಡ್ರಿ, ನಾ ಇಲ್ಲೇ ಹೊರಗಿರ್ತೇನೆ ಅಂಥೇಳಿ. ಹೊರಗೆ ಏನು ಅವ ಹೊಂಟಿದ್ದ, ಹೊಟ್ಟೆ ಹಸದಕ್ಯಾರ ಅವನು ಹೊರಗೆ ಹಾಕಿದ್ರು. ನಿಲ್ಲಪ್ಪ ನಿಲ್ಲ ಅಂಥೇಳಿ ಕರೀತಾರೆ ಅವನ್ನ. ಎಷ್ಟು ಆನಂದ ಆಗಿರಬಹುದಂತ ಆ ಹಸಿದಂತಹ ವ್ಯಕ್ತಿಗೆ. ನೀ ಕೀಳದಿ ಅಂಥೇಳಿ ಅಂದವನು ಹೊರಗೆ ಹಾಕಿದ್ರು. ಆ ದುಃಖ ಹೆಂಗಾಗಿರಬೇಕು. ಸಾಕ್ಷಾತ್ ಸಿದ್ಧಾರೂಢರು ಬಂದು ಅವನು ಕರೆದು ಕೂಡಲೇ ಎಂಥ ಆನಂದ ಆಗಿರಬಹುದು. ಅದಕ್ಕೆ ಸದ್ಗುರುನಾಥ ಸಾಕ್ಷಾತ್ ಪರಮಾತ್ಮ ಅಂತ ಕರೆಯೋರು. ಓಡಿ ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ದ. ಏ ಕೊಂಡ್ರು, ಅವ್ರಿಗೆ ನೀ ನಡೀದಿಲ್ಲ, ಆದ್ರೆ ನನಗೆಲ್ಲರೂ ನಡೀತಾರ ಬಾ ಅಂದ್ರವ್ರು. ಅವ್ರಿಗೆ ನೀ ನಡೀದಿಲ್ಲ, ಆದ್ರೆ ನನಗೆ ಮಾತ್ರ ಎಲ್ಲರೂ ನಡೀತಾರಪ್ಪ ಬಾ ಇಲ್ಲ ಅಂಥೇಳಿ ಸ್ವತಃ ತಮ್ಮ ಮುಂದೆ ಅವನು ಕುಂಡ್ರಿಸ್ಕೊಂಡ ತಮ್ಮ ತಾಟಿನೊಳಗೆ ಒಂದು ತುತ್ತು ತಾವು ತಿಂತಿದ್ರಂತ, ಇನ್ನೊಂದು ತುತ್ತನ್ನು ಆ ವ್ಯಕ್ತಿಗೆ ಹಾಕ್ತಿದ್ರು. ಭಕ್ತನ ಕಣ್ಣಾಗ ನೀರು ಹೊಂಟಿತ್ತು. ಸಮಾಜ ಯಾರನ್ನು ತಿರಸ್ಕಾರ ಮಾಡಿತ್ತೋ ಅವರನ್ನು ಪುರಸ್ಕರಿಸಿದರು ಸಿದ್ಧಾರೂಢರು. ಸಮಾಜ ಯಾರನ್ನು ಹೊರಗೆ ಹಾಕಿತ್ತೋ ಅವರನ್ನು ಒಳಗೆ ಕರ್ಕೊಂಡ್ರು ಸಿದ್ಧಾರೂಢರು. ನಾವೆಲ್ಲರೂ ಒಂದಪ್ಪ, ನಾವೆಲ್ಲರೂ ಸಹಿತ ಪರಮಾತ್ಮನ ಸ್ವರೂಪರಪ್ಪ, ಎಲ್ಲರೊಳಗೂ ಇದ್ದಂಥ ಆತ್ಮ ಒಂದಪ್ಪ. ಭಾವ ಪರಿಶುದ್ಧವಾತಂದ್ರೆ ನಾವೆಲ್ಲರೂ ಪರಮಾತ್ಮನ ಸ್ವರೂಪರನ್ನ ಆಕ್ಯವಪ್ಪ. ಯಾರಿದ್ರೂ ಸಹಿತ ಭಾವ ಶುದ್ಧವನ್ನು ಮಾಡಿಕೊಂಡು ಪರಮಾತ್ಮರಾಗ್ರಿಪ್ಪ, ಯಾರಲ್ಲೂ ಭೇದ ಭಾವ ಮಾಡಬೇಡ್ರಿಪ್ಪ ಅಂತ ಹೇಳ್ಕಾರ ಜಗತ್ತಿಗೆ ಸಾರಿದಂತಹ ಪುಣ್ಯಾತ್ಮರಂತಂದ್ರೆ ನಮ್ಮಪ್ಪ ಸದ್ಗುರು ಸಿದ್ಧಾರೂಢರು. ಇಂತಹ ಅನ್ನಪೂರ್ಣೇಶ್ವರಿಯ ಸ್ವರೂಪರಾದಂಥ ಸಿದ್ಧಾರೂಢರನ್ನು ಪಡೆದಂಥ ನಾವು ಪುಣ್ಯವಂತರು, ಭಾಗ್ಯವಂತರು. ಅನ್ನಪೂರ್ಣೇಶ್ವರಿ ಹೆಂಗೆ ಯಾರಲ್ಲಿಯೂ ಭೇದ ಭಾವಗಳನ್ನು ಎನಿಸಲಾರ್ದ ಅವರನ್ನು ಉದ್ಧರಿಸ್ತಾಳ, ಹಂಗೆ ಸಿದ್ಧಾರೂಢರಾದರೂ ಸಹಿತ ಯಾರಲ್ಲಿಯೂ ಭೇದ ಭಾವವನ್ನು ನೋಡಲಾರ್ದ ಅವರನ್ನು ಉದ್ಧರಿಸ್ತಾರ. ಅದರೊಳಗೆ ಯಾವ ಸಂಶಯನೂ ಇಲ್ಲ. ಅದಕ್ಕೆ ನಾವು ಎಲ್ಲರೇ ಇರವಲ್ಬೇಕು, ಏನಾರೇ ಮಾಡ್ತಿದ್ವಲ್ಬೇಕು, ಸಿದ್ಧಾರೂಢರನ್ನು ಕುಂತಲ್ಲಿಂದ ನೆನೆಸೋಣ. ಪ್ರಸಾದವನ್ನು ಉಣ್ಣುವಾಗ ಸಿದ್ಧಾರೂಢ ನಿನ್ನ ಕೃಪಾ ಇರಲಿಪ್ಪ, ಸಿದ್ಧಾರೂಢ ನಿನ್ನ ಆಶೀರ್ವಾದ ಇರಲಿಪ್ಪ ಅಂತ ಹೇಳ್ಕಾರ ನಾವು ಇವತ್ತಿನಿಂದ ಊಟ ಮಾಡೋ ಸಮಯದೊಳಗೆ ಒಂದು ಸಾರಿ ಆದರೂ ಸಹಿತ ಓಂ ನಮಃ ಶಿವಾಯ, Siddharoodha Swamy ಮಹಾರಾಜ್ ಕಿ ಜೈ ಅಂಥೇಳಿ ಪ್ರಸಾದವನ್ನು ಸ್ವೀಕಾರ ಮಾಡುವ ಪದ್ಧತಿಯನ್ನು ಇಟ್ಕೊಳ್ಳೋಣ. ಅದರಿಂದ ನಮ್ಮ ಜನ್ಮನ ಪಾವನ ಆಗತೈತೆ ಅಂತ ಹೇಳಿಕಾರ ಶ್ರಾವಣ ಮಾಸದ ಪವಿತ್ರವಾದಂಥ ಈ ಆರನೆಯ ದಿವಸವನ್ನು ನಾವು ಸಮಾಪ್ತಿ ಮಾಡೋಣ.